ವೀಕ್ಷಕರಿಗೆ ನಮಸ್ಕಾರ. ಅಕ್ಷಯ ತೃತೀಯ ಅಕ್ಷಯ ತೃತೀಯ ದಿನ ನಾವು ಏನು ಮಾಡಿದರು, ಏನೇ ತಂದರು, ಏನೇ ಬೇಡಿಕೊಂಡ್ರು ಅವತ್ತು ಯಾ ಮಾಡಿದ ಕೆಲಸಗಳು ನಮ್ಮ ಜೀವನದಲ್ಲಿ ದುಪ್ಪಟ್ಟಾಗುತ್ತೆ ಅಂತ ನಾವು ಎಲ್ಲ ದೊಡ್ಡವ್ರು ಹೇಳೋದು ಕೇಳಿದ್ದೀವಿ. ಹಾಗೆ ಇದಕ್ಕೆ ಈ ಅಕ್ಷಯ ತೃತೀಯಕ್ಕೆ ಪೂಜೆ, ಜಪ, ತಪ, ಮಂತ್ರ ಪಠಣೆ ಇದೆಲ್ಲದಕ್ಕಿಂತನೂ ಜನರಿಗೆ ಅಕ್ಷಯ ತೃತೀಯ ಅಂದರೆ ಮೊದಲು ನೆನಪಿಗಾಗೋದು ನಾವು ಚಿನ್ನ ಕೊಳ್ಳೋದು ಅಂತ. ಚಿನ್ನ ಚಿನ್ನದ ರೇಟು ಎಷ್ಟಾಗಿದೆ, ಅಕ್ಷರ ಸಹ ಒಂದು ಲಕ್ಷ ಆಗಿದೆ ವೀಕ್ಷಕರೇ. ಮಾಡಲೇಬೇಕಾಗುತ್ತೆ ವೀಕ್ಷಕರೇ. ಮದುವೆ, ಕೆಲವೊಂದು ಸಮಾರಂಭಗಳಿಗೆ ವೈಶಾಖ ಮಾಸದಲ್ಲಿ ನಾವು ಆಚರಿಸ್ತಕ್ಕಂಥ ಈ ಒಂದು ಅಕ್ಷಯ ತೃತೀಯ ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಬಂದಿದೆ ವೀಕ್ಷಕರೇ. ಈ ಒಂದು ವಿಶೇಷ ಹಬ್ಬವನ್ನು ನಾವು ಈ ಹಬ್ಬದ ದಿನ ಬುಧವಾರ ಸೂರ್ಯ ಮತ್ತು ಚಂದ್ರರು ಉತ್ತಮ ಸ್ಥಿತಿಯಲ್ಲಿ ಪ್ರಕಾಶಮಾನವಾಗಿ ಹೊಳಿತಕ್ಕಂಥ ಈ ಸೂರ್ಯಚಂದ್ರರ ಅಷ್ಟೇ ಒಂದು ಕಾಸ್ಮಿಕ್ ಎನರ್ಜಿ ಪಾಸ್ ಆಗ್ತಾ ಇರುತ್ತೆ ಈ ಒಂದು ಅಕ್ಷಯ ತೃತೀಯ ದಿನ. ಅವತ್ತಿನ ದಿನ ನಾವು ಯಾವುದೇ ರೀತಿಯ ಒಂದು ಜಪ ಮಾಡೋದಾಗಲಿ, ಧ್ಯಾನ, ಧ್ಯಾನದಲ್ಲಿ ನಮ್ಮ ಉಸಿರಿನ ಕಡೆ ಗಮನ ಕೊಟ್ಟು ಧ್ಯಾನ ಮಾಡಿದಾಗ ಈ ಒಂದು ಕಾಸ್ಮಿಕ್ ಎನರ್ಜಿಯ ಲೆವೆಲ್ಲು ನಮ್ಮ ದೇಹಕ್ಕೆ ತುಂಬ ಒಂದು ಉಪಯೋಗವನ್ನು ಕೊಡುತ್ತೆ ಅಂತ ಸಹ ಧ್ಯಾನದಲ್ಲಿ ಉನ್ನತವಾಗಿ ಪಳಗಿರ್ತಕ್ಕಂಥವ್ರು ಹೇಳ್ತಿದ್ದಾರೆ ವೀಕ್ಷಕರೇ. ಬೆಳಗ್ಗೆ ಐದು ಐವತ್ತೆಂಟಕ್ಕೆ ಸೂರ್ಯೋದಯ ಆಗುತ್ತೆ. ಹಾಗೆ ಸೂರ್ಯಾಸ್ತ ಬಂದುಬಿಟ್ಟು ಆರು ಐವತ್ತಕ್ಕೆ. ನಮಗೆ ಶುಭ ಸಮಯ ಅಂದರೆ ಐದು ಐವತ್ತೆಂಟರಿಂದ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತ್ನಾಲ್ಕರವರೆಗೆ ನಾವು ಅಷ್ಟರೊಳಗೆ ಏನಾದರೂ ಅಟ್ಲೀಸ್ಟ್ ಈ ಖರೀದಿ ಮಾಡೋರು ಇರ್ತಾರೆ, ಅವರೆಲ್ಲ ಹೋಗಿ ಏನಾದರೂ ತೊಗೊಂಡು ಬ ಬರೀ ಚಿನ್ನ ತೊಗೋಬಾರ್ದು, ಅದ್ರ ಜೊತೆಗೆ ಬೆಳ್ಳಿನೂ ತೊಗೋಬೇಕು ಅಂತ ಹೇಳ್ತಾರೆ. ಪೂಜೆಗೆ ನಾವು ತುಪ್ಪದ ಬತ್ತಿಗಳನ್ನು, ಹಾಗೆ ಕೆಂಪು ಬಿಳಿ ಹೂಗಳನ್ನು, ಹಾಗೆಯೇ ನಾವು ಇಲ್ಲಿ ಅಕ್ಷಯ ತೃತೀಯ ದಿನ ಲಕ್ಷ್ಮೀನಾರಾಯಣರ ಜೊತೆಗೆ ಕುಬೇರನನ್ನು ನಾವು ಇವತ್ತಿನ ದಿನ ಪೂಜೆ ಮಾಡಬೇಕು ವೀಕ್ಷಕರೇ. ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಲಕ್ಷ್ಮೀ ಕುಬೇರ ಮಂತ್ರವನ್ನು ಸಹ ನಾವು ಜಪ ಮಾಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆಯೇ ತುಂಬ ಪ್ರಮುಖವಾದ ಕೆಲಸಗಳು, ಕೆಲವೊಂದು ಬುನಾದಿ ಹಾಕ್ಸೋರು ಇರ್ತಾರೆ, ಗೃಹ ಪ್ರವೇಶಗಳು ಇಟ್ಕೊಂಡಿರ್ತಾರೆ, ಆಮೇಲೆ ಮುಂಜಿ ಮಾಡಿಸೋರು ಇರ್ತಾರೆ. ಇವೆಲ್ಲದಕ್ಕೂ ಅಕ್ಷಯ ತೃತೀಯ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಹಾಗೆಯೇ ಹೇಗೆ ನಾವು ಮಾಡ್ತಕ್ಕಂಥ ಕೆಲಸಗಳು ನಾವು ಅಂದ್ಕೊಂಡಾಗೂ ಕೆಲಸಗಳೆಲ್ಲ ದುಪ್ಪಟ್ಟಾಗಬೇಕು, ಮುಂದಿನ ವರ್ಷದೊಳಗೆ ಅಕ್ಷಯ ಆಗಬೇಕು ಅಂತ ಹೇಳ್ತೀವಿ. ಹಾಗೆಯೇ ಇಲ್ಲಿ ಅಕ್ಷಯ ತೃತೀಯ ದಿನವೇ ತ್ರೇತಾಯುಗ ಪ್ರಾರಂಭ ಆಯಿತು ಅಂತ ಸಹ ಹೇಳಲಾಗುತ್ತೆ. ಹಾಗೆ ಇಲ್ಲಿ ವೈಶಾಖ ಮಾಸ ಪ್ರಾರಂಭವಾದಾಗ ಇಲ್ಲಿ ತ್ರೇತಾಯುಗದಲ್ಲಿಯೇ ಸಹ ಅಲ್ವಾ ರಾಮಾಯಣ ನಡೆದಿದ್ದು. ಶ್ರೀರಾಮ ಆಮೇಲೆ ಶ್ರೀಮನ್ನಾರಾಯಣನ ಅಷ್ಟಾಕ್ಷರಿ ಮಂತ್ರ ಜಪ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಸಹ ಹೇಳಿ. ಈ ದಿನ ಗಣೇಶ ಮತ್ತು ವೇದವ್ಯಾಸರು ಮಹಾಭಾರತವನ್ನು ರಚಿಸಿದರು ಅಂತ ಉಲ್ಲೇಖ ಸಹ ಇದೆ. ಹಾಗೆ ವಿಷ್ಣುವಿನೇ ಅವತಾರ ಆಗಿರ್ತಕ್ಕಂಥ ಪರಶುರಾಮನ ಜನ್ಮದಿನ ಸಹ ಅಕ್ಷಯ ತೃತೀಯ ದಿನ ಅಂತಲೇ ಹೇಳ್ತಾರೆ. ಈ ದಿನ ಈ ಅನ್ನಪೂರ್ಣಾದೇವಿಯು ಸಹ ಜನಿಸಿದಳು ಅಂತ ಸಹ ಹೇಳಲಾಗುತ್ತೆ ವೀಕ್ಷಕರೇ. ಶ್ರೀಕೃಷ್ಣನು ತನ್ನ ಬಾಲ್ಯ ಸ್ನೇಹಿತನಾದ ಸುಧಾಮನಿಗೆ ಸಂಪತ್ತನ್ನು ದಯಪಾಲಿಸಿದ ದಿನ ಸಹ ಇದೆ ಅಂತ ಹೇಳ್ತಾರೆ. ಹಾಗೆಯೇ ಪಾಂಡವರು ವನವಾಸದಲ್ಲಿ ಇದ್ದಾಗ ಶ್ರೀಕೃಷ್ಣ ಅಕ್ಷಯ ಪಾತ್ರೆಯನ್ನು ಅವರಿಗೆ ಅರ್ಪಿಸಿ ಹಸಿವಿನಿಂದ ಬಳ ಯಾರೂ ಬಳಲಬಾರದು ಎಂದು ಸೂರ್ಯ ಬಟ್ಟಲನ್ನು ಕರುಣಿಸ್ತಾರೆ ಶ್ರೀಕೃಷ್ಣನು. ಬದ್ರಿನಾಥ್, ಕೇದಾರ್ನಾಥಲ್ಲಿ ಒಂದು ದ್ವಾರ ಪೂಜೆ, ಅದು ಅವತ್ತಿನಿಂದ ಸಾರ್ವಜನಿಕ ದರ್ಶನಕ್ಕೆ ಬಾಗಿಲು ತೆರೀತಾರೆ ಅಂತ ಸಹ ಹೇಳಲಾಗುತ್ತೆ. ಆ ಒಂದು ವಿಶೇಷವಾಗಿಯೇ ಅಷ್ಟಾಕ್ಷರಿ ಮಂತ್ರವನ್ನು ಜಪ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಮ್ಮ ನಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನು ಮಾಡಿಬಿಟ್ಟು ಭಕ್ತಿಯಿಂದ ನೈವೇದ್ಯ ಮಾಡಿ. ಹಾಗೆ ವಿಶೇಷವಾಗಿ ದಾನ, ಆಹಾರ ದಾನ ಮಾಡಿ. ನಾವು ಏನೇ ದಾನ ಮಾಡಿದರೂ ಸಹ ನಮಗೆ ದುಪ್ಪಟ್ಟಾಗುತ್ತೆ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಅವತ್ತಿನ ದಿನ ಒಂದು ಪಾಕೆಟು ಉಪ್ಪನ್ನು ಅಂಗಡಿಯಿಂದ ತರಿಸ್ಬಿಟ್ಟು, ಮನೇಲಿ ಇರು ಇರುತ್ತೆ ಹೇರಳವಾಗಿ ಉಪ್ಪು, ನಾವು ಅವತ್ತಿನ ದಿನ ಒಂದು ಪಾಕೆಟು, ಅದು ಲಕ್ಷ್ಮಿಯ ಒಂದು ಸಮುದ್ರದಿಂದ ಬಂದಿರತಕ್ಕಂಥ ಲಕ್ಷ್ಮಿಯ ರೂಪದಲ್ಲಿ ನಾವು ಉಪ್ಪನ್ನು ನೋಡೋದ್ರಿಂದ ಉಪ್ಪು ತಂದುಬಿಟ್ಟು ನಾವು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಕೇಳಿದ್ದೀನಿ. ಹಾಗೆ ನಾನು ಅನುಸರಿಸ್ಕೊಂಡು ಬಂದಿದ್ದೀನಿ ವೀಕ್ಷಕರೇ. ಇದಿಷ್ಟು ಒಂದು ಅಕ್ಷಯ ತೃತೀಯದ ಮಾಹಿತಿ ಅಂತಲೇ ಹೇಳ್ಬೋದು. ಹಾಗೆ ಜಪ, ತಪ, ಧ್ಯಾನ, ಮಂತ್ರ ಪಠನೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಿ ಅಂತ ಹೇಳ್ತೀನಿ ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.